See how the guilty mind exposes. Non presumption ಮಾಡೋದಲ್ಲ ಶೆಟ್ರೆ, ಅನುಕೂಲ ಆಗುವಾಗ ಮಾತ್ರ ನಮ್ ಕಾನೂನು ಇರ್ಲಿ, ಅನನುಕೂಲ ಆಗುವಾಗ ಮಾತ್ರ ಜನರಲ್ ಕಾನೂನು ಏನಿದೆ. I seen in City Civil Court decreeing the suit that it is ancestral property ಅಂತ ಇನ್ ಕೇಸ್ ಆಫ್ ಮುಸ್ಲಿಮ್ಸ್. ಮತ್ತೆಂತದ್ದು ಇವೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದೇಶಕ್ಕೆ ಬಂದ್ಮೇಲೆ ಈ ದೇಶದ ಕಾನೂನನ್ನ ಗೌರವಿಸ್ತಾ ಬಂದ್ರೆ ದೇಶದ ಕಾನೂನಿನಡಿ ಕೆಲವು ಪ್ರೊಟೆಕ್ಷನ್ಗಳು ಸಿಗ್ತಾ ಹೋಗುತ್ತೆ. ಹಾಗೆ ಮಾಡ್ತೀವಿ ಅಂತ ಬಂದಾಗ ಎಷ್ಟು ಗಲಾಟೆ ಆಯ್ತು ತಮ್ಗೆ ಗೊತ್ತಿದೆ. ಶಾಬಾನು ಪ್ರಕರಣ ಇರ್ಬೋದು, ಮತ್ತೊಂದಿರ್ಬೋದು. ಸೈಲೆಂಟ್ ಆಗಿ ಯಾವುದು ಗಲಾಟೆನೇ ಇಲ್ದಲ್ನೆ ಆಯ್ತಲ್ಲ. ಇಂಪ್ಲೈಡ್ ಓವರ್ ರೂಲಿಂಗ್ ಅಂತ ಯಾವ್ದ್ರಲ್ಲಿ ಮಾಡ್ಬಿಟ್ರು ಅಂದ್ರೆ ಇಂಡಿಪೆಂಡೆಂಟ್ ಥಾಟ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ನವ್ರು ಮಾಡ್ಬಿಟ್ರು. ಅಲ್ಲಿ ಏನಾಗೋಗ್ಬಿಡ್ತು ಗ್ರಾಚಾರ, ಬರೇ ಅದೊಂದು ಎನಾಕ್ಟ್ಮೆಂಟ್ ಮಾತ್ರ ಆಗೋಯ್ತು, ಮಿಕ್ಕಿದ್ದಕ್ಕೆ ಇನ್ನೂ ಹಂಗೆ ಉಳ್ಕೊಂಡಿದೆ grey area. See, as a student of law, if you see at uh, the judgment of the Honorable Supreme Court in Independent Thought in respect of POCSO case, their lordships have said that the special enactment should pave the way for the personal law and therefore the special enactment binds the Muslims as well ಅಂತ ಬರೆದ್ಬಿಟ್ರು, which is now actually impliedly overruling Shahbano. Uniform civil code ಬರ್ಬೇಕು ಅನ್ನೋ ಥರದಲ್ಲಿ ಅದು ಇರೋದೇನಾಗಿದೆ, ಅದು ಕ್ರಿಮಿನಲ್ ಕೇಸ್ಗಾಗಿದ್ರಿಂದ ಇನ್ನೂ ಸಿವಿಲ್ ಕೋಡ್ ಬಂದಿಲ್ಲ. Matter is pending before the Supreme Court, somebody has filed and the expe ಇದು ಏನೋ responses is expected from all quarters. ಯಾವಾಗ ಏನಾಗಿದೆ, ಮುಸಲ್ಮಾನರನ್ನ ಅವರ ಗೌರವ ಅವರ ಕಾನೂನನ್ನ ಗೌರವಿಸ್ಕೊಳ್ಳಿ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು ಅಲ್ವಾ? ಹಾಗೆ ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಲವತ್ತೊಂಬತ್ತರ ತನಕ ಎಲ್ಲ ಮಾಡಿ ಐವತ್ತರಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನ ಅಪ್ಪಿಕೊಂಡು ಒಪ್ಪಿಕೊಂಡ ಮೇಲೆ ಆಯ್ತಾ, ಯಾವುದೇ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅದು ಅಸಿಂಧು ಅಂತ ಆರ್ಟಿಕಲ್ ತರ್ಟೀನ್. ಇವಾಗ ಈ ವಿಷಯ ಎಲ್ಲೂ ಬರ್ಲಿಲ್ವಲ್ಲ, ಮುಂದೆ ಏನಾಯ್ತು ಅದು ಹಾಗೆ ಬಿಟ್ಬಿಟ್ರು. ಸರ್ಕಾರನ್ನು ಕೂಡ ಅದರ ಕಡೆ ಕೈ ಹಾಕಕ್ ಹೋಗ್ಲಿಲ್ಲ for whatever be the reasons. But the classical Hindu law was tinkered.
No no classical Hindu law was tinkered. Hindu code ಅಂತ ಕರಿತಿದ್ವಿ ನಾವ್ ಅದನ್ನ. We used to call it as Hindu code ಅಂತ. ಹಿಂದೂ ಲಾ ಅನ್ನೋದು ಹಿಂದೂ ಕೋಡ್ ಅದು. ಅದನ್ನ tinkered and it was split into four portions. Hindu Marriage Act ಆಯ್ತು, ಮ್ಯಾರೇಜ್ ಸಂಬಂಧಪಟ್ಟಾಗೆ. ಸಕ್ಸೆಷನ್ ಸಂಬಂಧಪಟ್ಟಾಗ ಹಿಂದೂ ಸಕ್ಸೆಷನ್ ಆಯ್ತು, ಸಕ್ಸೆಷನ್ ಆಕ್ಟ್ ಆಯ್ತು. ಆ ನಂತರ ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಆಯ್ತು, ಮೈನಾರಿಟಿ ಅಂಡ್ ಗಾರ್ಡಿಯನ್ಶಿಪ್ ಆಯ್ತು. ಸೊ ಹಿಂದೂ ಕಾನೂನಲ್ಲಿ ಇದ್ದಂತ ಭಾಗಗಳನ್ನ ನಾಲ್ಕು ಪ್ರಮುಖ ಕಾಯ್ದೆಗಳಾಗಿ ಐವತ್ತಾರಲ್ಲಿ ನಾಲ್ಕು ವಿಭಾಗವಾಗಿ ವಿಂಗಡಿಸ್ಬಿಟ್ರು. ಯಾರೊಬ್ರು ಸೊಲ್ಲೆತ್ಲಿಲ್ಲ. ಹಾ ಬಂದಿದ್ದು, ಬಟ್ ಎಲ್ಲ ಆಕ್ಟ್ ಬಂದಿದ್ದು ಫಿಫ್ಟಿ ಸಿಕ್ಸ್ ಅಲ್ಲಿ. ಯಾರೊಬ್ರು ಸೊಲ್ಲೆತ್ಲಿಲ್ಲ, ಏನಾಗ್ತಿದೆ ಅಂತಲೇ ಗೊತ್ತಾಗ್ಲಿಲ್ಲ. ಹಗಲೋ ರಾತ್ರಿ ಇದು ಕಾನೂನು ಆಗ್ಬಿಡ್ತು. ನೀವ್ ಏನಕ್ಕೆ ಬೇಕಾದ್ರೂ ಕರ್ತ್ಕೊಳ್ಳಿ. ಈ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಇಷ್ಟೇ ಹೇಳಕ್ಕಾಗೋದು. ಹೊರಗಡೆ ಬಂದಾಗ ಆಸ್ ಎ ಸ್ಟೂಡೆಂಟ್ ಆಫ್ ಲಾನೋ ಅಥವಾ as an admirer of the ಲಾನೋ ಅಥವಾ ಒಬ್ಬ ಸಾಮಾನ್ಯ ನಾಗರಿಕನಾಗ್ನೋ ನನಗೆ ಹೇಳಲಿಕ್ಕೆ ಬಹಳಷ್ಟು ವಿಚಾರಗಳಿದೆ ಅದ್ರ ಮೇಲೆ. ಆಯ್ತಲ್ಲ? ಈ ಸ್ಥಾನ ಅದಕ್ಕೆ ನನಗೆ ಅಡ್ಡಪಡಿಸುತ್ತೆ. ಗಿವನ್ ಕೇಸಲ್ಲಿ ಬರ್ದಿದ್ದೀನಿ ನಾನು ಅದನ್ನ. In given case I have written. ಅದು ಆಗಿದ್ದಂಥದ್ದು ದೊಡ್ಡ ಬ್ಲಂಡರ್ ಈ ದೇಶಕ್ಕೆ. ಬರೇ ಹಿಂದೂಗಳ ಕಾನೂನನ್ನು ಮಾತ್ರ ಈ ತರ ವಿಂಗಡಿಸಲಾಯ್ತು. ಆಂಗ್ಲೋ ಇಂಡಿಯನ್ ಲಾನ ನಾವು ಮುಟ್ಲಿಲ್ಲ. ಇಂಡಿಯನ್ ಸಕ್ಸೆಷನ್ ಆಕ್ಟ್ ನ ಹಂಗೆ ಉಳಿಸ್ಕೊಂಡ್ವಿ. ಮುಸಲ್ಮಾನರಿಗೆ ಸಂಬಂಧಪಟ್ಟಿದ್ ಯಾವುದೇ ಒಂದಂತ ವಿಚಾರಗಳನ್ನ ನಾವು ಮುಟ್ಟಕ್ ಹೋಗ್ಲೇ ಇಲ್ಲ. ಯಾಕೆಂದ್ರೆ ವೋಟ್ ಬ್ಯಾಂಕ್. ಇದನ್ನೆಲ್ಲ ನೋಡ್ತಾ ಹೋಗ್ಬೇಕು. ಒಬ್ಬ ಒಬ್ಬ ಹುಡುಗ, ಒಬ್ಬ ಕಾನೂನಿನ ವಿದ್ಯಾರ್ಥಿ ನೋಡ್ತಾ ಹೋದ್ರೆ ಯಾಕೆ ಇದೊಂದಕ್ಕೆ ಮಾತ್ರ ಈ ತರ ಟ್ರೀಟ್ಮೆಂಟು, ಮಿಕ್ಕಿದ್ದಕ್ಕೆ ಯಾಕಿಲ್ಲ ಅಂತ ನೋಡಿದಾಗ, ಹಾಗೆ ನೋಡಿದಾಗ ಅದ್ ಹಂಗೆ ಉಳ್ದೋಯ್ತಲ್ಲ. ಯಾವಾಗ ಯಾವಾಗ ತಮ್ಗೆ ಅನುಕೂಲ ಸಿಂಧು ಆಯ್ತೋ ಅವಾಗೆಲ್ಲ ಅದನ್ನೇ ತಗೋತಾ ಬಂದ್ರು. ಅದರ ಎಫೆಕ್ಟ್, ಡೈರೆಕ್ಟ್ ಎಫೆಕ್ಟ್ ಇವತ್ತಿನ ನೋಡ್ತಾ ಇದ್ದೀವಿ. ಹಾವೇರಿನಲ್ಲಿ ಲಾಯರ್ ನನ್ನ ಜೊತೆ ಜಗಳಕ್ ಬಿದ್ರು. ಏನ್ ಸರ್, ಹಿಂದೆ ಇರೋ ಸಾಹೇಬ್ರು ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತ ಪಾರ್ಟಿಷನ್ ಕೊಟ್ಟಿದ್ದಾರೆ, ನಮ್ಮ ಇಂಥವ್ರೆ ಕಾಮನ್ ಪ್ರಿಪಾಸಿಟರ್ಸ್, ನಾವೆಲ್ಲ ಕೋಪಾರ್ಸ್ನರ್ಸ್. ಏನ್ ಮಾಡ್ತೀರಿ? ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ಗೆ ಅವ್ರು ಹಿಂಗ್ ಹೇಳುವಾಗ ಇನ್ ಮುನ್ಸಿಪ್ ಗತೆ ಏನು? ಆ ನಾನು ಹೇಳ್ದೆ, ಇನ್ನೂ ಏನಾದ್ರು ಹೇಳಕ್ಕಿದ್ಯಾ? ಇಷ್ಟೇನಾ ಅಂತ. ಇಷ್ಟೇ ಅಂದ್ರು. ಇವಾಗ ಇದನ್ನೇ ನೀವು ಆರ್ಗ್ಯುಮೆಂಟ್ ಮಾಡಿದ್ರಿ ಅಂತ ನೋಟ್ ಮಾಡ್ಬಿಟ್ಟು ಸನತ್ ಕ್ಯಾನ್ಸಲ್ ಮಾಡು ಅಂತ ಬಾರ್ ಕೌನ್ಸಿಲ್ ಬರಿತೀನಿ ಹಿಂದೆ. ಆವಾಗ ಯಾಕೆ ಸರ್ ಅಂದ್ರು. ಹ್ಮ್, ಕಾನೂನು ಓದ್ಕೊಂಡ್ ಬನ್ನಿ, ಕರೆಕ್ಟ್ ಆಗಿ ಬರೆಯೋದಕ್ಕೆ ಗೊತ್ತಾಗುತ್ತೆ ಅಂದೆ. ಆದ್ರೆ ನಮ್ಮ ಗ್ರಹಚಾರಕ್ಕೆ ಅವ್ರೊಂದ್ ಟೈಮ್ ತೆಗೆದುಕೊಂಡೋಗಿ ಒಬ್ರು ಸಾಹೇಬ್ರದ್ದು ಜಜ್ಮೆಂಟ್ ತೋರ್ಸಿದ್ರು, ಅವ್ರು ಡಿಕ್ರಿ ಮಾಡಿದ್ದಾರೆ ಹಿಂದೂ ಲಾ ತರ. ಇವಾಗ ಇವ್ರಿಗೇನ್ ಹೇಳ್ತೀರಾ ಅಂದ್ರು. ಅದಕ್ಕೆ ಅವ್ರಿಗೆ ಹೈಕೋರ್ಟ್ ಇದೆ ವಿಜಿಲೆನ್ಸ್ ಅಂತ, ಅವ್ರಿಗೆ ತಗೊಂಡೋಗಿ ಹಾಕಿ, ನನ್ನ ಹತ್ರ ಎಲ್ಲ ಕೊಡೋದು, that's not binding on me.
ಸಿಟಿ ಸಿವಿಲ್ ಕೋರ್ಟ್ನಲ್ಲೂ ಅದೇ ಮಾಡಿದ್ರು. ನಾನ್ ಗಲಾಟೆ ಮಾಡಿದೆ, ಲಾಯರ್ ಆಗಿದ್ದೆ, ಮಹಾಸ್ವಾಮಿ ಈ ತರ ಮಾಡಾಗಿಲ್ಲ ನೀವು, ಇದು ಮುಸಲ್ಮಾನ್ರಲ್ಲ, ಇದು ಮುಸಲ್ಮಾನ್ರಿಗೆ ಸಂಬಂಧಪಟ್ಟಿದ್ದು, ಹಿಂಗ್ ಮಾಡಕ್ ಬರೋದಿಲ್ಲ ಅಂತ. ಏ ಅವೆಲ್ಲ ಇಲ್ಲ ರೀ, partition suit is maintainable for all. ಕೊನೆಗೆ ಏನ್ ಆರ್ಡರ್ ಬರೆದ್ರು ಗೊತ್ತೇನ್ ಮಹಾನ್ ಭಾವ್ರು? ಇಂಥ ಮ್ಯಾಟ್ರ್ಗಳೆಲ್ಲದನ್ನ ತೀರ್ಮಾನ ಮಾಡೋದಕ್ಕೆ ಒಂದು ಫ್ಯಾಮಿಲಿ ಕೋರ್ಟ್ ಅಂತ ಎಸ್ಟಾಬ್ಲಿಷ್ ಮಾಡಿದೀವಿ, ಅಲ್ಲಿಗೆ ಹೋಗಿ ಅಂದ್ರು. ಆ ಪುಣ್ಯ ಅದು ಮೀಡಿಯೇಷನ್ ಸೆಂಟ್ರು. ಇದೆಲ್ಲ ಫ್ಯಾಮಿಲಿ ಗಲಾಟೆ, ಫ್ಯಾಮಿಲಿ ಕೋರ್ಟ್ ಇರೋದೇ ಅಂತದನ್ನ ತೀರ್ಮಾನ ಮಾಡಕ್ ಅಲ್ಲಿಗೆ ಹೋಗಿ ನಾವು ಜೂರಿಸ್ಡಿಕ್ಷನ್ ಇಲ್ಲ ಅಂತ ಬರೆದ್ರು ಅವ್ರು. ನಾನು ಒಳ್ಳೆಯವನಾಗಿದ್ದೆ, ಲಾಯರ್ ಆಗಿದ್ದಾಗ ಲೆಟರ್ ಗಿಟ್ರು ಬರ್ಲಿಲ್ಲ, ಅರ್ಥ ಆಯ್ತಲ್ಲ, ಲವ್ ಲೆಟ್ರು ಅವೆಲ್ಲ ಬರೆಯೋ ಅಭ್ಯಾಸ ಇರ್ಲಿಲ್ಲ. ತಗೊಂಬಂದ್ವಿ, ಇಲ್ಲಿ ಮಾರನೇ ದಿನ ಬೆಳಗ್ಗೆ ಹಾಕಿದ್ವಿ, ಮಾರನೇ ದಿನ ಬೆಳಗ್ಗೆ ಸ್ಟೇ ಆಯ್ತು. ಸರ್ ಹಿಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಇಲ್ಲಿರೋರ್ಗೆ ಹೇಳಿದ್ವಿ. Who is that person ಅಂತ ಕೇಳಿದ್ರು. ಹೆಸರೆಲ್ಲ ಯಾಕೆ ಆರ್ಡರ್ ಇದೆಯಲ್ಲ ನೋಡ್ಕೊಳ್ಳಿ ಅಂದ್ವಿ. ಸ್ಟೇ ಆಯ್ತು. ಇವತ್ತಿನ ದಿನ ಒಂಥರ ಆತ ಆರ್ಡರ್ನ ನಮ್ಮ ಸ್ನೇಹಿತರು ಒಪ್ಕೊಂಡ್ಬಿಡ್ತಾರ? ಇನ್ನೊಂದು ರೆಸೊಲ್ಯೂಷನ್ ಆಗಿ ಬೋರ್ಡ್ ಮೇಲೆ ಬಿದ್ದು ಬಿಡುತ್ತೆ ಅಷ್ಟೇ. ಹೀಗಿದೆ. ಹಾಗಾಗಿ ತಾವು ಹೇಳೋದು ಕರೆಕ್ಟು. ಅವರು ಹಿಂದೂಗಳಂತಾನೆ, ರೀತಿ ಸಂಪ್ರದಾಯದಂತಾನೆ. ಈಗ ನಮ್ದಕ್ಕಿಂತ ಮುಸ್ ಪ್ರಾಫೆಟ್ ಮೊಹಮ್ಮದ್ ಅವರು ಮದುವೆ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ ನ ಮುಸಲ್ಮಾನರಿಗೆ ಮಾಡಿದಾಗ ಕೆಲವು ಘನೋದ್ದೇಶಗಳನ್ನ ಇಟ್ಕೊಂಡಿದ್ರು. In fact the most most well thought of legislation for the marriage institution of marriage is that of Mohammedan law. ಯಾಕೆಂದ್ರೆ ಅವರಲ್ಲಿ ತಲಾಕ್ ಅನ್ನೋ ಸಿಸ್ಟಮ್ ಇಟ್ಟಿದ್ರು. ಸರಿ ತಪ್ಪು ಆಮೇಲೆ ನೋಡೋಣ. Whereas if you see either Christian law or the Hindu law, Parsi, Jewish, the question of the concept of divorce was absent. In Christian law, divorce was present only on one ground, but but for the reason that the your partner is living in a adultery ಅಂತ. And if you want to prove that, you will have to make adulterer as a party respondent ಅಂತ. ಯಾವರಿಬ್ರು ಬಂದು ಹೇಳ್ತಾರೆ ನಾವಿಬ್ರು ಹಿಂಗಿದೀವಿ ಅಂತ. ಅಡಲ್ಟ್ರರ್ನು ಪಾರ್ಟಿ ಮಾಡ್ಬೇಕು, ವೈಫ್ನು ಪಾರ್ಟಿ ಮಾಡ್ಬೇಕು, ಅಥವಾ ಹಸ್ಬೆಂಡ್ನು ಪಾರ್ಟಿ ಮಾಡ್ಬೇಕು. ಈ ತರ ಇತ್ತು ಕಾನ್ಕ್ಯುಬೈನ್ ಅಥವಾ ಪ್ಯಾರಮಾರ್ನ. ಆಮೇಲೆಲ್ಲ ಅದು ಇದಾಗೋಯ್ತು, ಬದಲಾವಣೆ ಆಗೋಯ್ತು. ಅಷ್ಟ್ ತಗೊಂಡಾದ್ಮೇಲೆ ಇಂಡಿಯನ್ ಸಕ್ಸೆಷನ್ ಆಕ್ಟ್ ನೊಳಗಡೆಗೆ ಬರೇ ಅಷ್ಟ್ ಸಾಕಾಗ್ತಿರ್ಲಿಲ್ಲ. ಆ ಡಿಕ್ರಿ ಆಫ್ ಡೈವರ್ಸ್ ತೆಗೆದುಕೊಂಡ್ರೆ Indian Succession Act, Indian Divorce Act ನೊಳಗಡೆಗೆ that needs needed an approval from the full bench of the High Court. That was the law. That was the law. It was not enough that, you know, the concerned judge would grant the district judge would grant the divorce. ಅದನ್ನ ಅಪ್ರೂವಲ್ ಬೇಕಾಗಿತ್ತು as if it is a death penalty ಅನ್ನೋ ತರ. And that too, that too for the from the three judges. ಆ ತರ ಏಳು ಪೆಟಿಷನ್ಸ್ ಉಳ್ಕೊಂಡಿತ್ತು ಇಡೀ ಕರ್ನಾಟಕಕ್ಕೆ, ಕರ್ನಾಟಕ ಹೈಕೋರ್ಟ್ಗೆ ಏಳು ಉಳ್ಕೊಂಡಿದ್ವು ಆ ತರದ್ದು.
ಆನರಬಲ್ ಜಸ್ಟಿಸ್ ಶಿವಶಂಕರ್ ಭಟ್ ಅವ್ರ ಮುಂದೆ ಇದನ್ನ ಪ್ರಸ್ತಾಪ ಮಾಡಿದಾಗ ಅವರು ಕೋರ್ಟಲ್ ನಂಬರ್ ಒನ್ ಅಲ್ಲಿ ಬೆಂಚ್ ಜೊತೆ ಬೆಂಚ್ ಶೇರ್ ಮಾಡಿದ್ರು ಆನರಬಲ್ ಜಸ್ಟಿಸ್ ಜೈನ್ ಅವ್ರ ಜೊತೆಗೆ. ಅವಾಗ ಹೇಳಿದಾಗ ಏಳನ್ನು ಒಬ್ಬರ ಹತ್ರ ಹಾಕ್ಸಿದ್ರು. Only seven matters. It only required fifteen minutes for the High Court to complete and confirm all the seven matters. See, this was this is how the evolution has taken place. ಇವತ್ತಿನ ದಿವಸ ನೀವು ಹೋಗಿ ನ್ಯಾಷನಲ್ ಲಾ ಸ್ಕೂಲ್ ನಲ್ಲಿ ಕೇಳಿದ್ರು ಗೊತ್ತಾಗೋದಿಲ್ಲ. ಫ್ಯಾಮಿಲಿ ಲಾ ಫ್ಯಾಮಿಲಿ ಲಾ ಅಂತ ದೊಡ್ಡ ಸಬ್ಜೆಕ್ಟ್ ಅಂತ ಹೇಳ್ತಾರಲ್ಲ, ಹಂಗಿದೆ. Why I am saying all these things is the field has undergone a phenomenal change catering to the present needs of the society. And one such thing is thirteen B. It's a revolution. thirteen B ಇದೆಯಲ್ಲ, that's a revolution. ಅಷ್ಟೇ ಅಲ್ಲ, even on the restitution of conjugal rights amendment ಆಯ್ತು, ತಾವು ನೋಡಿ. ಈಗ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಗಂಡನೇ ತಕೊಂಡಿರ್ಲಿ, ಹೆಂಡತಿನೇ ತಕೊಂಡಿರ್ಲಿ, ಒಂದು ವರ್ಷದ ದಿವಸ ಕೋಹ್ಯಾಬಿಟೇಷನ್ ಇಲ್ಲ ಅಂದ್ರೆ either of the spouse can now apply. Earlier to amendment, it was the person who obtained the decree. ಹಾ ಸೊ ನಿಮ್ಗೆ ಕ್ರೂಯಲ್ಟಿನ ಡೆಸರ್ಷನ್ಗೂ ಅದೆಲ್ಲ ಹೋಗಿ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಹಾಕ್ಬೇಕು. ಇವತ್ ಬೆಳಗ್ಗೆ ರೆಸ್ಟಿಟ್ಯೂಷನ್ ಹಾಕು, ನಾಳೆ ಒಪ್ಕೊಂಡ್ಬಿಡು, ಕನ್ಸೆಂಟ್ ಡಿಕ್ರಿ ಆಗುತ್ತೆ ರೆಸ್ಟಿಟ್ಯೂಷನ್. ಒಂದ್ ವರ್ಷದ ದಿನ ಇಬ್ರು ಫಾರಿನ್ ಟೂರ್ ಮಾಡ್ಕೊಂಡ್ ಬನ್ನಿ, ಆಮೇಲೆ ಇಬ್ರು ಕೋಹ್ಯಾಬಿಟೇಷನ್ ಇಲ್ಲ ಅಂತೇಳಿ ನಿಮ್ಗೆ ಜರ್ಮನಿ ಯುರೋಪ್ ಕಂಟ್ರೀಸ್ ವೀಸಾ ಇರುತ್ತೆ, ಅವ್ರಿಗೆ ಅಮೆರಿಕಾ ವೀಸಾ ಇರುತ್ತೆ, ನಾವಿಬ್ರು ಮಧ್ಯೆ ಎಲ್ಲೂ ಭೇಟಿ ಮಾಡ್ಲಿಲ್ಲ ಅಂತ ಹೇಳಿದ್ರು ಸಾಕು, ಡಾಕ್ಯುಮೆಂಟ್ ಇದೆ. One year no cohabitation, automatically decree no. Why do you go for all these things? Anyway, thirteen B ಆದ್ರೂ six months cooling period no. ಇದೆಲ್ಲ ಕಾನೂನು ಇಷ್ಟು ವಿಸ್ತಾರ ಆಗ್ತಿರುವಾಗ ತಪ್ಪಂತ ನಾನು ಹೇಳಲ್ಲ. Indian Muslims are also following the practically the ರೀತಿ ರಿವಾಜ್ ಆಫ್ ಹಿಂದೂಸ್ ಮತ್ತಿನ್ನೊಂದು ಮದ್ವೆಗಳಲ್ಲಿ ಲೋಕಲ್ ಮಾಡ್ಕೊಂಡಿದ್ದಾರೆ ಕಸ್ಟಮ್ಸ್. ಆ ಸಂದರ್ಭದಲ್ಲಿ ದುಡ್ಡು ತಕೊಳ್ಳೋದು, ವರದಕ್ಷಿಣೆ ತಕೊಳ್ಳೋದು, ಮತ್ತೊಂದು ಮಾಡೋದು ಇವೆಲ್ಲ ಇದು ಬಂದ್ಬಿಟ್ಟಿದೆ. ಹಾಗಾದಂತ ಸಂದರ್ಭದಲ್ಲಿ ಇಂಥವೆಲ್ಲ ಬಂದಾಗ ಕಾನೂನುಗಳು ವ್ಯತ್ಯಾಸ ಆಗುತ್ತೆ ಅಂದ್ರೆ ಕಷ್ಟ. ಹಾಗಾಗಿ ನೋಡೋಣ. At present I am not inclined. If you want, I adjourn it beyond vacation. <laughs> See how the guilty mind exposes. ತಮಾಷೆ ತಮಾಷೆ ತಮಾಷೆ. All right. ಸಂಸಾರಕ್ಕೆ ಬೇಕಾದ ಗೃಹೋಪಯೋಗಿ ಅಂದ್ರೆ ಕಂಡೀಷನ್ ಏನು ಅಂದ್ರೆ, if you want to come back, you should with the ಗಂಡು ಮಗು, not with ಹೆಣ್ಮಗು ಅಂತ. ಆ ಮತ್ತೆ ಹಾಕಿರೋದೇ ಹಂಗ್ ಕಂಡೀಷನ್.
ಅಲ್ಲ, ಈಗ it is science is it is the male who is responsible for the ಗಂಡ್ಮಗು ಅವ್ರ ಹೆಣ್ಮಗು, it is not the ಹೆಣ್ಮಗಳು. ಇಲ್ಲ, ಆಗಿದೆಲ್ಲ ನೋಡಿ, ಅದೆಲ್ಲಾನು ಮತ್ತೆ ಒಂದ್ಸತಿ ಕೊಟ್ಟಿದ್ದಾರೆ, ಏನೋ ಸ್ವಲ್ಪ ಸಮಾಧಾನ ಮಾಡಿದ್ದಾರೆ. ಹಿಂದಿನ ಕಾಲದಲ್ಲಿ ಚಂದಮಾಮ ಕತೆ ಇದ್ದಂಗೆ ಅರ್ಧ ರಾಜ್ಯ ಹಾಗೂ ಮಗಳನ್ನು ಕೊಡು ರಾಜ ಅಂತ. ಹಂಗಾರೆ ಹೆಂಗೂನು ಮಗ ಇಲ್ವಲ್ಲ, ಅವ್ನ್ ಗೊಟ್ಟಕ್ಕನ್ ಮೇಲೆ ಇನ್ನರ್ಧ ರಾಜ್ಯ ಇವಂದೇ ಅಂತ. ಅಲ್ಲಲ್ಲ, ಅವಾಗಲ್ಲಪ್ಪ, ಹೆಣ್ಮಗು ಹುಟ್ಟಾಗ ಏನಾಯ್ತು ನೋಡಿ ಅಂತಂದೆ. ಇಲ್ಲ, ಸೋತ ನೀವೇನ್ ಶೆಟ್ರೆ? ಇದಾದ ನಂತರ ಪಿಜಾ ಪಿಜಾ ನಜ್ನೀನ್ರವರು ಘೋಷ ಆಸ್ಪತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು. ಅಲ್ಲಿ ಹುಡುಗಿಯ ಗಂಡ ಇದೇ ಇತ್ತಲ್ಲ, ಅದೇ ನೀವೇ ಬಂದು ಈ ಮಗು ನನ್ನದೇ ಅಲ್ಲವೇ ಅಲ್ಲ ನೋಡಿ ಎಂದು ಹೇಳಿಕೊಂಡು ಹೋಗಿದ್ದು. ಅಲ್ಲ, ಹೇಳಿಕೊಂಡು ಹೋಗಿದ್ದು ಕೋಮಾ ಹಂತಕ್ಕೆ ಹೋಗ್ಬಿಟ್ಲವಳು ಪಾಪ. ನೋಡಿ ಅಲ್ಲಿ ಹಾಕಿದ್ದಾರೆ ಹಂಗಂತ, ಅದೆಲ್ಲ ರೆಕಾರ್ಡ್ಸ್ ಎಲ್ಲ ಹಾಕ್ತಾರೆ ನೋಡಿ ಎಂದು ಹೇಳಿಕೊಂಡು ಹೋಗಿದ್ದು. ಇದರಿಂದ ಪಿಜಾ ನಜ್ನೀನ್ ರವರು ಕೋಮಾ ಹಂತಕ್ಕೆ ಹೋಗಿದ್ದು. ನಂತರ ಆಕೆಯನ್ನು ವಿಕ್ಟೋರಿಯಾ ನಿಮ್ಮಾನ್ಸು ಎಲ್ಲಾ ಕಡೆ ಕರೆಸಿ ಚಿಕಿತ್ಸೆ ಮಾಡ್ಕೊಂಡು ಬಂದ್ವು ಅಂತ ಬರ್ತಿದ್ದಾರಲ್ಲ. ಸೊ ಏನ್ ಮಾಡಕ್ಕಾಗತ್ತೆ ಇವೆಲ್ಲ ನಾನು? These are all the things that are available. ಒಬ್ಬಿಬ್ರು witness ಆಗ್ಲಿ, ಆಮೇಲೆ ನೋಡೋಣ. ಯಾರ ಕತೆನಲ್ಲಿ ಏನಾಗುತ್ತೆ ಅಂದ್ರೆ, ಹದಿನಾರು ಹತ್ತರಂದು ಸಂಜೆ ಆರು ಮೂವತ್ತು ಸಮಯದಲ್ಲಿ ಬಿಲ್ಡಿಂಗ್ ನ ಮೊದಲೇ ಮಹಡಿಯಲ್ಲಿ ಬಾಡಿಗೆಗೆ ಇದ್ದ ಹಿದಾಯತುಲ್ಲಾರು ಬಾಗಿಲನ್ನು ಬಡಿಯುತ್ತಾ ತನ್ನ ಪತ್ನಿಯನ್ನು ಕೂಗುತ್ತಿರುವುದು ಕೇಳಿಸಿತು. ನಾನು ಕೂಡಲೇ ಮೊದಲನೇ ಮಹಡಿಗೆ ಹೋಗಿ ನೋಡಿದೆ. ಮನೆ ಮುಂದೆ ಬಾಗಿಲು ನೆಡುತ್ತಿದ್ರು. ನಾನು ಹೋಗಿ ವಿಚಾರ ಮಾಡ್ಲಾಗಿ ಬಾಗಿಲು ತೆಗೆಯುತ್ತಿಲ್ಲ ಎಂದು ಹೇಳಿದರು. ನಾನು ಸಹ ಅವರ ಮನೆ ಬಾಗಿಲನ್ನು ತಟ್ಟಿ ತೆಗೆಯುವಂತ ಹೇಳಿದ್ದು. ಒಳಗಡೆ ಯಾವುದೇ ಉತ್ತರ ಬರದ ಕಾರಣ ಹಿಂಬದಿಯಲ್ಲಿರುವ ಕಿಟಕಿಗೆ ಒಳಗೆ ಹೋಗಿ ಕಿಟಕಿ ಮುಖಾಂತರ ನೋಡಲಾಗಿ ಪಿಜಾ ನಜ್ನೀನ್ರವರು ನೇಣು ಹಾಕಿಕೊಂಡಿರುವುದು ಕಂಡು ಬಂದಿರುತ್ತದೆ. ಕೂಡಲೇ ನಾನು ಮತ್ತು ಹಿದಾಯತುಲ್ಲಾರು ಮಾಹಿತಿ ನೀಡಿದ್ದು, ನಾನು ಮತ್ತು ಹಿದಾಯತುಲ್ಲಾರು ಸೇರಿ ಮನೆಯ ಬಾಗಿಲನ್ನು ಬಲವಂತವಾಗಿ ತಳ್ಳಿ ಒಳಗೆ ಹೋಗಿ ನೋಡಲಾಗಿ ಬೆಡ್ರೂಮ್ನ ಹುಕ್ಕೆ ಸೀರೆಯನ್ನು ಕಟ್ಟಿ ಚೀರಿಕೊಂಡು ನೇಣು ಹಾಕಿಕೊಂಡಿರುವುದು ಕಂಡು ಬಂದಿರುತ್ತದೆ. ಬೆಡ್ರೂಮ್ನಲ್ಲಿ ಮಂಚದ ಹಾಸಿಗೆ ಮೇಲೆ ಬಟ್ಟೆಗಳನ್ನು ಹಾಕಿರುವ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಇರುವುದು ಕಂಡು ಬಂತು. ಕೂಡಲೇ ಹಿದಾಯತುಲ್ಲಾ ಸೇರಿ ಆಕೆ ಬದುಕಿರಬಹುದೆಂದು ನೇಣಿನಿಂದ ಕೆಳಗೆ ಇಳಿಸಿ ಹಿದಾಯತುಲ್ಲಾ ಚಿಕಿತ್ಸೆಯಲ್ಲಿ ಆಟೋಗೆ ಕರೆದುಕೊಂಡು ಹೋದರು. ಮಾರನೇ ದಿವಸ ಹದಿನೇಳು ಹತ್ತರಂದು ಫಿಜಾ ನಜ್ನೀನ್ ಅವರು ಬ್ಯಾಪ್ಟಿಸ್ಟ್ ಪಾತ್ರದಲ್ಲಿ ಮೃತಪಟ್ಟಿರುವಂದು ತಿಳಿದು ಬಂತು. ಎಲ್ಲಿ ಕಟ್ ಅಂಡ್ ಪೇಸ್ಟ್ ಇದೆ, ಎಲ್ಲ ಬೇಕಾದಷ್ಟಿದೆ. All right, will consider it some time later. I am not comfortable. If you want, I adjourn the matter. ಏನ್ ಮಾಡಕ್ ಬರುತ್ತೆ? ಹಾಗಲ್ಲ. Law law is well settled on three naught four B. First and foremost, No, no, first and foremost, the first, first ingredient as to the seven years within the marriage has happened. Therefore, any unnatural death in the family of the husband within seven years itself will be a biggest advantage for the prosecution because they enjoy two presumptions, hundred and thirteen A and hundred and thirteen B. And second is demand of dowry. There are two instances as could be seen from the material on record. One is at the time of marriage, which you may say customary. ಮುಸಲ್ಮಾನರಲ್ಲಿ ಆ ಕಸ್ಟಮರಿ ಇಲ್ವೇ ಇಲ್ಲ. ಅಲ್ಲ, ಡೌರಿ ಅಲ್ಲ, ಕನ್ಯಾ ಶುಲ್ಕ ತಕೊಂಡು ಅದೇನೋ ಮೆಹರು ಗಿಹರು ಅಂತೆಲ್ಲ ತಕೊಂಡು ತಗೋಬೇಕು. ಆಮೇಲೆ ಅವಳಿಗೇನಾದ್ರು ಒಂದ್ ವ್ಯವಸ್ಥೆ ಮಾಡೋದಕ್ಕೆ ಒಂದಷ್ಟು ಇಟ್ಟಿರ್ಬೇಕು ಅಂತ, ಮತ್ತೆ ಇನ್ನೊಬ್ರಿಗೆ ತೊಂದರೆ ಕೊಡೋದ್ ಬೇಡ ಅಂತ. ಯಾವಾಗ? ವೆಕೇಶನ್ ಅಲ್ಲಿ. ಹಾಗಾಗಿ objections filed, don't mistake me. Objections filed, taken on record, matter requires detailed consideration post after vacation. ಏನಪ್ಪ ಮಂಜುನಾಥ ಇದು?